ಸರ್ಕಾರ ನಿನ್ನೆ ದಿವಸ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟೀಂಗ್ ಮಾಡಿದ್ದಾರೆ. ಕ್ಯಾಬಿನೆಟ್ ಮೀಟೀಂಗ್ ಹಿಂದೆಯೂ ಕೂಡ ಆಗಿತ್ತು. ಇದೇ ಸಿದ್ದರಾಮಯ್ಯನವರು ಮಾಡಿದರು, ಯಡಿಯೂರಪ್ಪನವರು ಮಾಡಿದರು. ಫಲಿತಾಂಶ ಶೂನ್ಯ ಆವಾಗಲೂ ಅಷ್ಟೆ.
ಯಾರ್ಯಾರು ಮಾಡಿದ್ರು ಸರ್?
ಹಾಂ, ಯಡಿಯೂರಪ್ಪನವರು ಮಾಡಿದರು, ಸಿದ್ದರಾಮಯ್ಯನವರು ಮಾಡಿದರು.
ಹಿಂದೆ ಯಾರ್ಯಾರು ಮಾಡಿದ್ರು ಸರ್?
ಬಟ್ ಫಲಿತಾಂಶ ಆಗು ಸು ಶೂನ್ಯನೇ. ಈಗ ನಾವು ಬೇರೆ ಬೇರೆ ಕಡೆ ಕ್ಯಾಬಿನೆಟ್ ಮಾಡ್ತೀವಿ, ಎಲ್ಲಿದೆ ಕ್ಯಾಬಿನೆಟ್? ಇಲಾಖೆಗಳು ಮೀಟಿಂಗ್ ಮಾಡಿಬೇಕಾದ್ರೆ ನಾನೇ ಮಾಡಿಸಿದ್ದೆ ಹಿಂದೆ. ಎಸ್ ಎಂ ಕೃಷ್ಣ ಅವ್ರನ್ನ, ಮೊಯ್ಲಿ ಅವ್ರನ್ನೆಲ್ಲ ಕರ್ಕೊಂಡೋಗಿ ಟ್ರೈಬಲ್ ಏರಿಯಾದಲ್ಲಿ ಟ್ರೈಬಲ್ಸ್ ಜನಗಳ ಮಧ್ಯೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಇದು ನೀವು ಟೆಂಟ್ ಹಾಕ್ಕೊಂಡು ಅದಕ್ಕೆಲ್ಲ ಎ ಸಿ ಬಿಟ್ಕೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಅದಕ್ಕೆ, ಹಲವಾರು ಎಷ್ಟೊಂದು ಸಾವಿರಾರು ವೆಹಿಕಲ್ಗಳು, ನೂರಾರು ಜನ ಅಧಿಕಾರಿಗಳು, ಸಿಬ್ಬಂದಿ ವರ್ಗಗಳು ಅಲ್ಲಿ ಬಂದು ಏನು ಏನಾಗುತ್ತೆ? It's just see a waste of money, waste of money. ಅದು ಅದ್ರ ಬದಲು ಆ ದುಡ್ಡಿನ ಯಾವ್ದಾದ್ರು ಪ್ರಾಜೆಕ್ಟಿಗೆ ಕೊಡ್ಬೋದು ನೀವು ಬೇಕಾದ್ರೆ. ಹಾಗಾಗಿ ನಿನ್ನೆ ನೀವು ತಗೊಂಡಿರೋ ತೀರ್ಮಾನಗಳೇನು? ಒಂದನೇದಾಗಿ ಕಾವೇರಿ ಆರತಿ ಮಾಡ್ತೀವಿ ಅಂತ. ಕಾವೇರಿ ಆರತಿ ಮಾಡ್ತೀವಿ. ಕಾವೇರಿ ಆರತಿ, ಗಂಗಾರತಿ ಇದರಲ್ಲಿ ಮಾಡ್ತೀವಿ ನಾವು. ಅದಕ್ಕೆ ಎಷ್ಟು ತೊಂಬತ್ತಾರು ಕೋಟಿ ನಾವು ಕೊಡ್ತಾ ಇದ್ದೀವಿ ಅಂತಂತೇಳಿ ತೊಂಬತ್ತಾರು ಕೋಟಿ. ಹ್ಞೂ ತೊಂಬತ್ತಾರು ತೊಂಬತ್ತ್ಮೂರು ಕೋಟಿ ಆಡಳಿತಾತ್ಮಕ ಅನುಮೋದನೆ ಕೂಡ ನೀಡಿಬಿಟ್ಟಿದ್ದೀರ. ನಾನು ತಮ್ಮನ್ನೇ ಕೇಳ್ತೀನಿ, ನಮ್ಮ ಸ್ನೇಹಿತರುಗಳನ್ನ, ಕೆ ಆರ್ ಎಸ್ ಮೊದಲಿದ್ದಂಗೆ ಇದೆಯಾ ಪ್ರವಾಸಿಗಳಿಗೆ? ಅಲ್ಲಿ ಈ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಅದನ್ನು ಕೊಟ್ಬಿಟ್ಟು ಲೂಟಿ ಒಂಥರ ಅಧಿಕಾರಿಗಳ್ದು. ಪ್ರವಾಸಿಗರಿಗೇನು ಅನುಕೂಲ ಇಲ್ಲ ಅಲ್ಲಿ, ಅಧಿಕಾರಿಗಳಿಗೆ ಅನುಕೂಲ ಅಲ್ಲಿ. ಪಾಪ ನಮ್ಮ ಡಿ ಕೆ ಅವರು ಅದನ್ನ ಇನ್ಯಾವುದೋ ಪ್ರೈವೇಟ್ ಕಂಪ್ನಿ ಕೊಟ್ಬಿಟ್ಟು ಅದೇನೋ ಮಾಡ್ತೀನಿ ಅಂತ ಹೇಳಿದ್ರು ಅಲ್ಲಿ. ಸದ್ಯದಾಗಲಿಲ್ಲ ಅದು. ಹಾಗಾಗಿ ದಯಮಾಡಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ನಾ ಕೆ ಆರ್ ಎಸ್ ವಿಶ್ವಪ್ರಸಿದ್ಧವಾದಂಥದ್ದು. ಬೆಂಗಳೂರು ಮೈಸೂರಿಗೆ ಯಾರೇ ಪ್ರವಾಸಿಗರು ಬಂದರೂ ಕೂಡ ಕೆ ಆರ್ ಎಸ್ಗೆ ಹೋಗ್ತಾರೆ. ಆದರೆ ಇವತ್ತು ಅದರ ಪರಿಸ್ಥಿತಿ ಕೆ ಆರ್ ಎಸ್ದು ಅದು ಕೆ ಆರ್ ಎಸ್ ಆಗಿ ಉಳಿದಿಲ್ಲ, ಟೂರಿಸಮ್ ಸೆಂಟರ್ ಆಗಿ ಉಳಿದಿಲ್ಲ ಅದು. ಹಾಗಾಗಿ ದಯಮಾಡಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ತೆಗೆದು ಟೂರಿಸಮ್ ಡಿಪಾರ್ಟ್ಮೆಂಟ್ಗೆ ಇಲಾಖೆ ಇರೋದು ಯಾಕೆ ನಮಗೆ ಟೂರಿಸಮ್ ಡಿಪಾರ್ಟ್ಮೆಂಟು?
ಅದನ್ನಾದರೂ ಮಾಡ್ಬೋದಾಗಿತ್ತು ನಿಮ್ಮ ಕ್ಯಾಬಿನೆಟ್ ಮೀಟೀಂಗ್, ಅದು ಕೂಡ ಮಾಡಿಲ್ಲ. ಗಂಗಾರತಿ ಹೇಳಿದ್ದೀರ, ಅದು ಏನು ಗಂಗಾರತಿ? ಅದೊಂದು ಲೂಟಿ ಇವತ್ತು ತೊಂಬತ್ಮೂರು ಕೋಟಿ, ತೊಂಬತ್ಮೂರು ಕೋಟಿ ಗಂಗಾರತಿ, ಕಾವೇರಿ ಆರತಿ. ಹಾಗಾಗಿ ನೀವು ಕೆ ಆರ್ ಎಸ್ನ ಇವತ್ತು ಕೆ ಆರ್ ಎಸ್ ಹಾಗೆ ಹಿಂದೆ ಏನಿತ್ತು, ಜನ ಎಷ್ಟು ಸಂತೋಷವಾಗಿ ಹೋಗಿ ಬರ್ತಾಯಿದ್ರು, ಸಂತೋಷವಾಗಿ ಅದನ್ನು ಫೀಲ್ ಮಾಡ್ತಾಯಿದ್ರು, ಅದು ಇಲ್ಲ ಇವತ್ತು. ಅದನ್ನು ರೆಸ್ಟೋರ್ ಮಾಡಬೇಕು ಅದನ್ನು.